ಪ್ರತಿ ಹೊಸ ವರ್ಷ ನಮ್ಮದು ನಿಮ್ಮದು ಹೊಸ ಹುಟ್ಟು ಆಗಲಿ ಎಂದು ಜೆಡಿಎಸ್ ಮುಖಂಡ ಎಚ್ ಜಿ ತಮ್ಮಣ್ಣಗೌಡ ಹೇಳಿದರು. ಅವರು ತಾಲೂಕು ಕಚೇರಿಯ ಪಕ್ಕದ ಅವರ ಆಫೀಸ್ನಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಮಾಗಡಿ ಶಾಖೆ ಪದಾಧಿಕಾರಿಗಳಿಂದ ಗೌರವ ಸ್ವೀಕರಿಸಿ ಮಾತನಾಡಿದರು. ನಾನು ಕೂಡ ಶತ್ರು ಎಂಬ ಪತ್ರಿಕೆ ಪ್ರಾರಂಭಿಸಿ ಪತ್ರಕರ್ತನಾಗಿ ಸಂಘದ ಚಟುವಟಿಕೆಗಳಲ್ಲಿ ಸದಸ್ಯನಾಗಿದ್ದೆ. ನಿಮ್ಮ ಸಂಘ ಮೂರಂತಸ್ತಿನ ಕಚೇರಿ ಕಟ್ಟಡ ಕಟ್ಟುವ ಉದ್ದೇಶಕ್ಕೆ ನಿವೇಶನ ಪಡೆದರೆ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಪರಿಕರಗಳನ್ನು ಕೊಡಲು ಸಿದ್ಧ. ಹಳೆಯ ದಿನಗಳಿಂದಲೂ ಕೂಡ ಇಂದು ನನ್ನ ಗೌರವಿಸುವ ಭಾವಿಸುವವರು ಹೆಚ್ಚಾಗಿದ್ದಾರೆ. ಅದು ನನಗೆ ಶಕ್ತಿಯನ್ನು ನೀಡಿದೆ. ಹಿರಿಯ ಪತ್ರಕರ್ತರಾದ ಕಂಡ ಪರಶು ಜೊತೆ ಕುಳಿತು ಈ ಹೊಸ ವರ್ಷವನ್ನು ಆಚರಿಸ್ತಾ ಇರುವುದು ಸಂತಸದ ವಿಚಾರ. ನಾನು ನಿಮ್ಮೆಲ್ಲರಿಗೂ ಕೂಡ ಚಿರಋಣಿ ಅಂತ ಹೇಳಿದರು. ಅವರೊಂದಿಗೆ ಭಾಗವಹಿಸಿದ ಹಿರಿಯ ಪತ್ರಕರ್ತ ಕಂಡ ಪರಶು ಅವರು ಮಾತನಾಡಿ, ನಾನು ದಿವಂಗತ ಎಂ ಎಚ್ ರಂಗನಾಥ್ ಮತ್ತು ನಮಗಿಂತಲೂ ಹಿರಿಯರಾದ ಲೇಖಕ ಜಾಣಗೆರೆ ವೆಂಕಟರಾಮಯ್ಯವರು ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲ ಸ್ಥಾಪಕರಾಗಿದ್ದ ವೇಳೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇದೇ ತಮ್ಮಣ್ಣಗೌಡರನ್ನ ಮಾಗಡಿ ತಾಲೂಕು ಶಾಖೆಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಇದರ ಜೊತೆ ಪತ್ರಿಕಾ ರಂಗದಲ್ಲಿ ಇವರು ಕೂಡ ಹೆಜ್ಜೆ ಇಟ್ಟರು. ಆದರೆ ಅಂದಿನ ಇವರ ಒಂದು ಬಿರುಸು ಬಡಿದಾಟದ ಲಟಾಪಟಿಯಿಂದ ಅಂದಿನ ತಮ್ಮಣ್ಣಗೌಡರು ಇಪ್ಪತ್ತು ವರ್ಷಗಳ ಹಿಂದೆ ಸತ್ತು ಹೋದ. ಈಗ ಇರುವ ಹೊಸ ಮರುಹುಟ್ಟಿನ ತಮ್ಮಣ್ಣಗೌಡರು ಯಾವುದೇ ರಂಗದಲ್ಲಿ ಕೆಲಸ ಮಾಡಿದರೂ ಅವರು ಉತ್ತಮ ಕೆಲಸಗಳಿಗೆ ನಮ್ಮ ಕರ್ನಾಟಕ ಪತ್ರಕರ್ತರ ಸಂಘ ಸಹಕಾರ ನೀಡುವುದರ ಜೊತೆಗೆ ಎಲ್ಲರ ಹುಟ್ಟುಹಬ್ಬವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚುರಪಡಿಸುವ ಮೂಲಕ ಅವರ ಹುಟ್ಟುಹಬ್ಬ ಹೊಸ ವರ್ಷದಿಂದ ಹಿಂದಿನ ದಿನ ಡಿಸೆಂಬರ್ ಮೂವತ್ತೊಂದರ ಬದಲು ಜನವರಿ ಒಂದರಂದೇ ಆಚರಿಸುವ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇರುವ ಅವರ ಮನೋಭಾವ ಮೆಚ್ಚುವಂಥದ್ದು ಎಂಬ ಮಾತುಗಳನ್ನಾಡಿದರು. ಈ ಮೂಲಕ ಪತ್ರಕರ್ತರ ಸಂಘದ ಅಧ್ಯಕ್ಷ ತಿಪ್ಪಸಂದ್ರ ಹರೀಶ್, ವೀರಸುದ್ದಿ ದ್ವಾರಕಾರಾಧ್ಯ, Vajra nine news M N Vijay, Chirathe Vega ನ್ಯೂಸ್ನ ಜಯರಾಜ್, ಸುನಾಮಿ ದಯಾನಂದ, ತಟವಾಳು ರಾಜ್, ಕೆಟ್ಟೆಚರ್ ಪತ್ರಿಕೆಯ ಜಯಾನಂದ ಸ್ವಾಮಿ, ರಘು ಕದಂಬ ಪ್ರಶಾಂತ್ ಪ್ರಮುಖವಾಗಿ ಭಾಗವಹಿಸಿದರು.
ಮಾಗಡಿ ಜನತೆಗೆ ಏನು ಒಳ್ಳೇದು, ಏನು ಸಂದೇಶ ಕೊಡ್ತೀರಾ ಸರ್ ಮಾಗಡಿ ಜನತೆಗೆ?
ಈ ಸಂದರ್ಭದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅದರ ಅಡಿಯಲ್ಲಿ ಬರ್ತಕ್ಕಂಥ ಮಾಗಡಿ ತಾಲೂಕು ಪತ್ರಕರ್ತರ ಸಂಘದ ಎಲ್ಲ ಸ್ನೇಹಿತರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ನಾನು ತಿಳಿಸ್ತೀನಿ. ಹಾಗೆ ಈ ಒಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ತಾವುಗಳು ಬಂದು ಒಂದು ಸಂದರ್ಶನವನ್ನು ಮಾಡುವಂಥ ಒಂದು ಈ ಸುಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಅದೇ ಅದರ ಜೊತೆಯಲ್ಲಿ ಈ ಹೊಸ ವರ್ಷ ತಮಗೆಲ್ಲರಿಗೂ ಕೂಡ ಒಂದು ಹೊಸ ಹುರುಪನ್ನು ತಂದುಕೊಡಲಿ, ಎಲ್ಲರಿಗೂ ಭಗವಂತ ಆಯುಷ್ಯು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ. ಅವರು ನಮ್ಮ
ಮಾತಾಡ್ಸಿ.
ಮಾಗಡಿ ತಾಲೂಕಿನಲ್ಲಿ ಒಬ್ಬರು ಅಪರೂಪದ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಯಾಕೆ ಅಂದರೆ ಅವರು ನಮ್ಮ ತಾಲೂಕಿನವರು ಅಲ್ಲ, ಆದರೂ ಕೂಡ ಅವರು ಈ ತಾಲೂಕಿಗೆ ಬಂದು ಅನೇಕ ಸಮಾಜ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸಮಾಜ ಒಂದು ಕೆಟ್ಟ ದಾರಿಗೆ ಹೋದಾಗ ಅದರ ಬಗ್ಗೆ ಪ್ರಸ್ತಾಪಗಳನ್ನು ಮಾಡಿ ಸರಿದಾರಿಗೆ ತರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇದುವರೆಗೂ ಕೂಡ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಹಲವಾರು ಯುವಕ ಪತ್ರಕರ್ತರಿಗೂ ಕೂಡ ದಾರಿದೀಪ ಆಗಿದ್ದಾರೆ. ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೋತೀನಿ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಮಟ್ಟದಾಗಿ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರ ಒಂದು ಮಾರ್ಗದರ್ಶನ ಸದಾಕಾಲ ನಮಗಿರಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.